ವಕ್ಫ್ ಅನ್ನುವುದು ನಮ್ಮ ಪೂರ್ವಜರು ಅಲ್ಲಾಹನ ಹೆಸರಲ್ಲಿ ಮಾಡಿದಂತಹ ದಾನಭೂಮಿ. ಇದು ಯಾರಪ್ಪನ ಭಿಕ್ಷೆ ಭೂಮಿಯಲ್ಲ. ಇದರಲ್ಲಿ ಪೂರ್ವಜರು ದೇಶಕ್ಕೆ ಧಾರೆ ಎರೆದಂತಹ ವಕ್ಫ್ ಭೂಮಿಯನ್ನು ಸಂವಿಧಾನಾತ್ಮಕವಾಗಿ ನಾವೇ ಕಾಪಾಡಿಕೊಳ್ಳುತ್ತೇವೆ.
ಕೈ ತೋರಿಸಲು
ಇದರಲ್ಲಿ ಕೈ ತೋರಿಸಲು ಯಾರೂ ಮುಂದೆ ಬರಬೇಕಾಗಿಲ್ಲ.
ಎನ್ನುತ್ತಾ.
ವೀಕ್ಷಕರಿಗೆ ಸ್ವಾಗತ. ವಕ್ಫ್ ಚರ್ಚೆ ತಾರಕಕ್ಕೇರ್ತಾ ಇದೆ. ವಕ್ಫ್ ಬೋರ್ಡ್, ವಕ್ಫ್ ಪ್ರಾಪರ್ಟಿ, ವಕ್ಫ್ ಮಸೂದೆ, ವಕ್ಫ್ ತಿದ್ದುಪಡಿ ಮುಂತಾದವುಗಳ ಬಗ್ಗೆ ಹಲವರಿಗೂ ಗೊಂದಲಗಳಿವೆ. ವಕ್ಫ್ ಎಂದರೇನು? ಕೇಂದ್ರ ಸರ್ಕಾರ ಇತ್ತೀಚೆಗೆ ಪ್ರಸ್ತಾಪಿಸಿರುವಂತಹ ವಕ್ಫ್ ತಿದ್ದುಪಡಿಗಳಾವು ಎಂಬುದರ ಬಗ್ಗೆ ಒಂದಿಷ್ಟು ಮಾತಾಡೋಣ. ವಕ್ಫ್ ಎಂಬುದು ಒಂದು ಅರಬ್ಬಿ ಪದ. ಇದರ ಅರ್ಥ ಅಲ್ಲಾಹನ ಹೆಸರಿಗೆ ಒಂದು ಪ್ರಾಪರ್ಟಿಯನ್ನ ದಾನ ಮಾಡುವುದು. ಒಂದು ಪ್ರಾಪರ್ಟಿ ವಕ್ಫ್ ಮಾಡಿದರೆ ಅದು ಅಂತಿಮ ಕೊಡುಗೆಯಾಗಿದೆ. ನಂತರ ಅದನ್ನು ಹಿಂಪಡೆಯುವುದಾಗಲಿ ಅದರಲ್ಲಿ ವೈಯಕ್ತಿಕ ಅವಕಾಶಗಳಾಗಲಿ ಇವನಿಗೆ ಇರುವುದಿಲ್ಲ. ಇದು ಮುಸ್ಲಿಂ ಧಾರ್ಮಿಕ ಜೀವನದ ಭಾಗವೂ ಆಗಿದೆ. ಈ ವಕ್ಫನ್ನು ದೇವರ ಒಡೆತನದ ಹೆಸರಲ್ಲಿ ನೀಡಲಾಗಿರುವುದರಿಂದ ಅದನ್ನು ಮುಸಲ್ಮಾನರ ಸಾರ್ವಜನಿಕ ಅಗತ್ಯಗಳಿಗಾಗಿ ಬಳಸಬಹುದೇ ವಿನ ಅದರ ಮೇಲೆ ಯಾರ ಒಡೆತನವೂ ಇರುವುದಿಲ್ಲ. ಒಡೆತನದ ವರ್ಗಾವಣೆಯೂ ಸಾಧ್ಯವಿಲ್ಲ. ಭಾರತದ ಇತಿಹಾಸದಲ್ಲಿ ದೇಶದ ರಾಜಧಾನಿ ದೆಹಲಿಯ ಸುಲ್ತಾನೇಟ್ ಆಳ್ವಿಕೆಯಿಂದ ಮೊದಲ್ಗೊಂಡು ಹಲವು ಕಡೆಗಳಲ್ಲೂ ಲಕ್ಷಗಟ್ಟಲೆ ಪ್ರಾಪರ್ಟಿಗಳು ವಕ್ಫ್ ಮಾಡಲಾಗಿದೆ. ಇವುಗಳ ನಿರ್ವಹಣೆಗೆ 1919ರಲ್ಲಿ, ಅಂದರೆ ಬ್ರಿಟಿಷ್ ಆಧಿಪತ್ಯದ ಸಮಯದಲ್ಲಿ ವಕ್ಫ್ ಕಾಯ್ದೆಯು ರೂಪುಗೊಂಡಿತು. ಇದರಂತೆ ಮುಸ್ಲಿಂ ಸಮುದಾಯದ ಧಾರ್ಮಿಕ ಪವಿತ್ರ ದತ್ತಿದಾನಗಳ ಸಾಮಾಜಿಕ ಆಚಾರಗಳನ್ನು ಮುನ್ನಡೆಸಲು ವಕ್ಫ್ ಬೋರ್ಡ್ ಕಾಯ್ದೆಯನ್ನು ಕೇಂದ್ರ ಸರ್ಕಾರ 1955ರಲ್ಲಿ ಪಾಸು ಮಾಡಿತು. ಇದರಂತೆ ವಕ್ಫ್ ಮೇಲ್ನೋಟಕ್ಕೆ ಕೇಂದ್ರ ವ್ಯಾಪ್ತಿಯಲ್ಲಿ ವಕ್ಫ್ ಕೌನ್ಸಿಲ್, ಅದೇ ರೀತಿ ರಾಜ್ಯ ವ್ಯಾಪ್ತಿಗಳಲ್ಲಿ ವಕ್ಫ್ ಬೋರ್ಡ್ ಅಸ್ತಿತ್ವಕ್ಕೆ ಬಂತು. ಈ ನಿಯಮವನ್ನು ರದ್ದುಪಡಿಸಿ 1995ರಲ್ಲಿ ಮತ್ತು 2013ರಲ್ಲಿ ದೊಡ್ಡ ತಿದ್ದುಪಡಿಗಳನ್ನ ಮಾಡಲಾಯಿತು. ವಕ್ಫ್ ಕಾಯ್ದೆಯ ಭಾಗವಾಗಿ ಪ್ರತಿಯೊಂದು ರಾಜ್ಯವು ಯಾವ ಯಾವ ಆಸ್ತಿಗಳನ್ನು ವಕ್ಫ್ ಆಸ್ತಿಗಳೆಂದು ಗುರುತಿಸಲು ಒಬ್ಬರು ಸರ್ವೆ ಕಮಿಷನರ್ ಅವರನ್ನ ಸರ್ಕಾರ ನೇಮಿಸಬೇಕು. ರಾಜ್ಯ ವಕ್ಫ್ ಬೋರ್ಡ್ ಅನ್ನು ಆಡಳಿತಾರೂಢ ಸರ್ಕಾರವೇ ನೇಮಿಸುತ್ತದೆ. ಇದಲ್ಲದೆ ಒಂದು ವಕ್ಫ್ ಟ್ರಿಬ್ಯುನಲ್ ಅನ್ನು ಕೂಡ ಈ ಕಾಯ್ದೆಯ ಪ್ರಕಾರ ಸರ್ಕಾರ ಸ್ಥಾಪಿಸಬೇಕು. ಇದು ವಕ್ಫ್ ಆಸ್ತಿಯ ಘೋಷಣೆಯ ಬಗ್ಗೆ ತಗಾದೆ ಹುಟ್ಟಿದಾಗ ನ್ಯಾಯ ಪಂಚಾಯತಿಯನ್ನ ಮಾಡುತ್ತದೆ. ವಕ್ಫ್ ಟ್ರಿಬ್ಯುನಲ್ ಅನ್ನು ಕೂಡ ಸರ್ಕಾರವೇ ನೇಮಿಸುತ್ತದೆ. ಮೇಲ್ನೋಟಕ್ಕೆ ಸ್ಪಷ್ಟವಾಗುವಂತೆ ವಕ್ಫ್ ಬೋರ್ಡ್ ಮತ್ತು ವಕ್ಫ್ ಟ್ರಿಬ್ಯುನಲ್ ಎರಡನ್ನೂ ಸರ್ಕಾರ ನೇಮಿಸುತ್ತದೆ, ಎರಡನ್ನೂ ಸರ್ಕಾರವೇ ನಿಯಂತ್ರಿಸುತ್ತದೆ. ಇದೀಗ ಕೋಮುವಾದಿ ಬಿಜೆಪಿ ಸರ್ಕಾರ ವಕ್ಫ್ ಕಾಯ್ದೆಗೆ ಅಮೂಲಾಗ್ರ ತಿದ್ದುಪಡಿ ಮಾಡಲು ಹೊರಟಿದೆ. ಅದಕ್ಕಾಗಿ United Waqf Management Empowerment Efficiency Development Act ಅಂದ್ರೆ ಉಮೀದ್ ಮಸೂದೆಯನ್ನ ಜಾರಿಗೆ ತರುತ್ತಿದೆ. ಈವರೆಗೆ ವಕ್ಫ್ಗೆ ಮಾಡಲಾದಂತಹ ತಿದ್ದುಪಡಿಗಳು, ಅದರಲ್ಲೂ 1995ರಲ್ಲಿ ಮಾಡಲಾದ ತಿದ್ದುಪಡಿಗಳು ಪ್ರಧಾನವಾಗಿ ವಕ್ಫ್ ಆಸ್ತಿಗಳು ಮುಸ್ಲಿಂ ಸಮುದಾಯದ ಪರಿಣಾಮಕಾರಿ ಬಳಕೆಗೆ ಪೂರಕವಾಗಿತ್ತು ಮತ್ತು ಅದರ ನಿರ್ವಹಣೆಯಲ್ಲಿ ಆಗುತ್ತಿದ್ದ ಭ್ರಷ್ಟಾಚಾರಗಳನ್ನ ನಿಯಂತ್ರಿಸುವ ಉದ್ದೇಶಗಳನ್ನು ಕೂಡ ಹೊಂದಿದ್ದು.
ಆದರೆ ಮೋದಿ ಸರ್ಕಾರದ ತಿದ್ದುಪಡಿಗಳ ಸಾರಾಂಶ ವಕ್ಫ್ ಆಸ್ತಿಗಳನ್ನು ಕಬ್ಜಾ ಮಾಡುವ ಮತ್ತು ಅಳಿದುಳಿದ ವಕ್ಫ್ ಆಸ್ತಿಗಳ ನಿರ್ವಹಣೆಯಲ್ಲೂ ಸಮುದಾಯದ ನಿಯಂತ್ರಣವನ್ನ ತಪ್ಪಿಸುವಂತಹ ಉದ್ದೇಶವನ್ನು ಹೊಂದಿದೆ. ಅದು ಯಾವ ರೀತಿ ಎಂಬುದನ್ನು ನೋಡಿ. ಬಹುಪಾಲು ವಕ್ಫ್ ಆಸ್ತಿಗಳಿಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಅವುಗಳಲ್ಲಿ ಬಹುಪಾಲು ಮೌಖಿಕ ಒಡಂಬಡಿಕೆಯ ಮೂಲಕ ಮಾಡಿಕೊಳ್ಳಲಾಗಿದೆ. ಅದನ್ನ ವಕ್ಫ್ ಬೈ ಯೂಸರ್, ಬಳಕೆಯ ಪ್ರಮಾಣದ ಮೂಲಕ ವಕ್ಫ್ ಎಂದು ಘೋಷಿತವಾಗುವಂತಹ ವಕ್ಫ್ ಆಸ್ತಿಗಳು ಎಂದು ವರ್ಗೀಕರಿಸಲಾಗುತ್ತಾ ಇದೆ. ಆದರೆ ಮೋದಿ ಸರ್ಕಾರ ಪ್ರಸ್ತಾಪಿಸಿರುವಂತಹ ಮಸೂದೆಯ ತಿದ್ದುಪಡಿಯ ಪ್ರಕಾರ ಇನ್ನು ಮುಂದೆ 6 ತಿಂಗಳೊಳಗೆ ಕಾಗದ ಪತ್ರ ತೋರಿಸಿ ದಾಖಲಾಗದ ಯಾವುದೇ ವಕ್ಫ್ ಆಸ್ತಿಯನ್ನ ವಕ್ಫ್ ಎಂದು ಪರಿಗಣಿಸಲಾಗುವುದಿಲ್ಲ. ಅದೇ ರೀತಿ ಈವರೆಗೆ ವಕ್ಫ್ ಆಸ್ತಿಯನ್ನು ನಿಗದಿಪಡಿಸಲು ಸರ್ಕಾರ ಒಬ್ಬ ಸ್ವಾಯತ್ತ ಸರ್ವೇಯರನ್ನ ನೇಮಿಸುತ್ತಾ ಇತ್ತು. ಸಾಮಾನ್ಯವಾಗಿ ಆ ವ್ಯಕ್ತಿಗೆ ಇಸ್ಲಾಮಿಕ್ ಕಾನೂನು ಮತ್ತು ವಕ್ಫ್ ವಿಷಯಗಳಲ್ಲಿ ಪರಿಣಿತಿ ಇರ್ತಾ ಇತ್ತು. ಆದರೆ ಈಗ ಈ ಪ್ರಸ್ತುತ ಮಸೂದೆಯ ಪ್ರಕಾರ ಆ ಎಲ್ಲ ಜವಾಬ್ದಾರಿಗಳನ್ನು ಒಬ್ಬ ಜಿಲ್ಲಾಧಿಕಾರಿಗೆ ನೀಡಲಾಗ್ತಾ ಇದೆ. ಅದರಲ್ಲೂ ಒಂದು ಆಸ್ತಿ ಸರ್ಕಾರಕ್ಕೆ ಸೇರಿದ್ದೋ ಅಥವಾ ವಕ್ಫ್ಗೋ ಎಂದು ತೀರ್ಮಾನ ಮಾಡುವ ನ್ಯಾಯಿಕ ಅಧಿಕಾರವನ್ನು ಕೂಡ ಕಾರ್ಯಾಂಗದ ಜಿಲ್ಲಾಧಿಕಾರಿಗೆ ನೀಡಲಾಗಿದೆ. ಜಿಲ್ಲಾಧಿಕಾರಿ ತೀರ್ಮಾನವೇ ಅಂತಿಮ, ಅದನ್ನು ಹೈಕೋರ್ಟಿನಲ್ಲಿ ಮಾತ್ರ ಪ್ರಶ್ನಿಸಬಹುದು. ಅದೇ ರೀತಿ ವಕ್ಫ್ ತಗಾದೆಗಳನ್ನ ಇತ್ಯರ್ಥ ಮಾಡುವಂತಹ ವಕ್ಫ್ ಟ್ರಿಬ್ಯುನಲ್ಗೆ ನೇಮಕವಾಗುವಂತಹ ಸರ್ಕಾರಿ ಅಧಿಕಾರಿ ಮುಸ್ಲಿಮನಾಗಿರಬೇಕೆಂಬ ಷರತ್ತನ್ನು ತೆಗೆದುಹಾಕಲಾಗಿದೆ. ಮತ್ತೊಂದು ಕಡೆ ಹಿಂದೂ ಅಥವಾ ಸಿಖ್ ಮಠ ಅಥವಾ ದೇವಸ್ಥಾನಗಳ ಪ್ರಾಧಿಕಾರದಲ್ಲಿ ಮಾತ್ರ ಉಸ್ತುವಾರಿಗೆ ಅಥವಾ ನಿರ್ವಹಣೆಗೆ ನೇಮಕವಾಗುವ ಸರ್ಕಾರಿ ಅಧಿಕಾರಿಯು ಆಯಾ ಧರ್ಮೀಯರೇ ಆಗಿರಬೇಕೆಂಬ ಕಾನೂನನ್ನು ಮಾಡಲಾಗಿದೆ. ಅಲ್ಲದೆ ವಕ್ಫ್ ಬೋರ್ಡಿನಲ್ಲಿ ಕಡ್ಡಾಯವಾಗಿ ಒಬ್ಬರು ಮುಸ್ಲಿಮೇತರನ್ನ ನೇಮಿಸಬೇಕೆಂಬುದು ಬದಲಿಸಲಾಗಿದೆ. ಆದರೆ ಈ ಬಗೆಯ ಷರತ್ತು ಹಿಂದೂ ಧಾರ್ಮಿಕ ಅಥವಾ ಸಿಖ್ ಅಥವಾ ಕ್ರಿಶ್ಚಿಯನ್ ಸಂಸ್ಥೆಗಳಿಗೆ ಇಲ್ಲ. ಹೀಗಾಗಿ ಇದರ ಹಿಂದಿನ ದುರುದ್ದೇಶ ಸ್ಪಷ್ಟವಾಗಿದೆ. ಈ ಬದಲಾವಣೆಯ ಮೂಲಕ ಮುಸಲ್ಮಾನರ ಧಾರ್ಮಿಕ ವ್ಯವಸ್ಥೆಯನ್ನು ನಿರ್ವಹಿಸಲು ಮುಸ್ಲಿಂ ಸಮುದಾಯದವನೇ ಬೇಕಾಗಿಲ್ಲ ಎಂಬುದನ್ನು ಕೇಂದ್ರ ಸರ್ಕಾರ ಮಂಡಿಸುವಾಗ, ವೀಕ್ಷಕರೇ, ಇದು ಮುಸಲ್ಮಾನರ ಧಾರ್ಮಿಕತೆಗೆ ಧಕ್ಕೆಯಾಗಿದೆ. ವಕ್ಫ್ ಭೂಮಿ ಬಗೆಗಿನ ಚರ್ಚೆ ಬಂದಾಗ ತೀರ್ಪು ನೀಡುವವನು ಸರ್ಕಾರದ ಅಧೀನದಲ್ಲಿ ಕೆಲಸ ನಿರ್ವಹಿಸುವ ಅಧಿಕಾರಿಯಾಗಿರಬೇಕು ಎನ್ನುವಾಗಲೇ ಭಾರತದ ಸಂವಿಧಾನ ನೀಡಿದ ಧರ್ಮ ಸ್ವಾತಂತ್ರ್ಯಕ್ಕೆ ಈ ಕಾಯ್ದೆ ವಿರೋಧವಾಗಿದೆ ಎಂಬುದು ಸ್ಪಷ್ಟವಾಗ್ತದೆ. ವಕ್ಫ್ ಆಸ್ತಿಯನ್ನು ಹಂತ ಹಂತವಾಗಿ ಕಬಳಿಸಿ ಲಕ್ಷಾಂತರ ಮುಸಲ್ಮಾನರ ಸ್ಮಾರಕಗಳನ್ನ ಕಬಳಿಸಿ ಆ ಮೂಲಕ ಭಾರತದ ಮುಸಲ್ಮಾನರನ್ನ ಒದ್ದೋಡಿಸಲು ಕೋಮುವಾದಿಗಳು ಮಾಡುವ ಷಡ್ಯಂತ್ರವಿದು. ವಕ್ಫ್ ಅನ್ನುವುದು ನಮ್ಮ ಪೂರ್ವಜರು ಅಲ್ಲಾಹನ ಹೆಸರಲ್ಲಿ ಮಾಡಿದಂತಹ ದಾನಭೂಮಿ. ಇದು ಯಾರಪ್ಪನ ಭಿಕ್ಷೆ ಭೂಮಿಯಲ್ಲ. ಇದರಲ್ಲಿ ಕೈ ತೋರಿಸಲು ಯಾರೂ ಮುಂದೆ ಬರಬೇಕಾಗಿಲ್ಲ. ವಕ್ಫ್ ಸಂರಕ್ಷಣೆಗೆ ಸಂವಿಧಾನ ಕೊಟ್ಟಂತಹ ಕಾಯ್ದೆಗಳೇ ಧಾರಾಳ. ಬದಲಾವಣೆ ತಂದು ಮುಸಲ್ಮಾನರನ್ನ ಬೀದಿಗಿಳಿಸಲು ನೀವುಗಳು ಮಾಡುವಂತಹ ಪ್ರಹಸನ ಇಲ್ಲಿನ ಎಲ್ಲ ಮುಸಲ್ಮಾನರಿಗೂ ಗೊತ್ತು. ನಮ್ಮ ಪೂರ್ವಜರು ದೇಶಕ್ಕೆ ಧಾರೆ ಎರೆದಂತಹ ವಕ್ಫ್ ಭೂಮಿಯನ್ನು ಸಂವಿಧಾನಾತ್ಮಕವಾಗಿ ನಾವೇ ಕಾಪಾಡಿಕೊಳ್ಳುತ್ತೇವೆ. ಇದರಲ್ಲಿ ಯಾವ ತಿದ್ದುಪಡಿಯುವ ಅವಶ್ಯಕತೆ ಇಲ್ಲ.